ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯನ್ನು ಕೇಳುವ ಆಸಕ್ತರಿಗೆ ತಲುಪಿಸಿ. ಕವಿತೆಯ ಶೀರ್ಷಿಕೆ: ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ. ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿಗಂಧ ಗಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭಾವಾಮೃತ ಮೊಗೆವಾಟವೇ. ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿಗಂಧ ಗಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭವಾಮೃತ ಮೊಗೆವಾಟವೇ. ಋತುಚಕ್ರ ಏರುಪೇರು ತಳಿರು ತೋರಣ ಶೃಂಗಾರವೇ, ಸೋತು ಗೆಲುವಾಟವಲ್ಲ ಅದೃಷ್ಟದಾಟ ಗೆಲ್ಲಬಲ್ಲವೇ. ಮಾತು ಮುಗಿಸಿ ಹೊರಟರೂ ನೆನಪ ಸಂಪುಟವೇ, ಮಾತು ಮುಗಿಸಿ ಹೊರಟರೂ ನೆನಪ ಸಂಪುಟವೇ. ಋತುಚಕ್ರ ಏರುಪೇರು ತಳಿರ ತೋರಣ ಶೃಂಗಾರವೇ, ಸೋತು ಗೆಲುವಾಟವಲ್ಲ ಅದೃಷ್ಟದಾಟ ಗೆಲ್ಲಬಲ್ಲವೇ. ಮಾತು ಮುಗಿಸಿ ಹೊರಟರು ನೆನಪ ಸಂಪುಟವೇ. ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿಗಂಧ ಗಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭವಾಮೃತ ಮೊಗೆವಾಟವೇ. ಕಂಗಳ ಕೊಳದಿ ಚಿತ್ರ ಬಿಡಿಸೋ ಪ್ರೇಮ ನಿರ್ಮಲವೇ, ಸಂಗ ಸುಖ ಮೀರೋ ಬಂದ ಅನುರಾಗದೌತಣವೇ, ರಂಗಿನೋಕುಳಿನವ ಪಲ್ಲವ ಉತ್ತುಂಗ ಮಾತಿಲ್ಲವೇ. ಕಂಗಳ ಕೊಳದಿ ಚಿತ್ರ ಬಿಡಿಸೋ ಪ್ರೇಮ ನಿರ್ಮಲವೇ, ಸಂಗ ಸುಖ ಮೀರೋ ಬಂದ ಅನುರಾಗದೌತಣವೇ, ರಂಗಿನೋಕಳಿ ನವ ಪಲ್ಲವ ಉತ್ತುಂಗ ಮಾತಿಲ್ಲವೇ. ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿಗಂಧ ಗಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭಾವಾಮೃತ ಮೊಗೆವಾಟವೇ. ಯಾವ ಒಡ್ಡೋಲಗ ಕೊಂಬು ಕಹಳೆ ಊದಲಿಲ್ಲವೇ, ನೋವ ಛಾಯೆ ನಗೆ ಮೆರೆಸಿದೆ ಭಾವ ಅಳಿಸಲಿಲ್ಲವೇ, ದಾವಾಂತವೇನೋ ಎದೆಸದ್ದಿಗೆ ಹೇಳಿ ಹೋಗಲಿಲ್ಲವೇ. ಯಾವ ಒಡ್ಡೋಲಗ ಕೊಂಬು ಕಹಳೆ ಊದಲಿಲ್ಲವೇ, ನೋವ ಛಾಯೆ ನಗೆ ಮೆರೆಸಿದೆ ಭಾವ ಅಳಿಸಲಿಲ್ಲವೇ, ದಾವಂತವೇನೋ ಎದೆ ಸದ್ದಿಗೆ ಹೇಳಿ ಹೋಗಲಿಲ್ಲವೇ. ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿ ಗಂಧ ಘಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭಾವಾಮೃತ ಮೊಗೆವಾಟವೇ. ಒಲ್ಲೆ ನೆನುವ ಕಠಿಣ ಕಲ್ಲು ಉಳಿಪೆಟ್ಟ ಉತ್ತರವಿಲ್ಲವೇ, ಕಲ್ಲೆದೆಯಲ್ಲೊಂದು ಭಾವ ಮೊಳೆವ ಕಲ್ಪನೆ ಸೂಕ್ಷ್ಮವೇ, ಮಲ್ಲೆ ಘಮ ಗಮಿಸಿಯೂ ಭಾಗ್ಯ ನಮ್ಮದಾಗಲಿಲ್ಲವೇ. ಒಲ್ಲೆ ನೆನುವ ಕಠಿಣ ಕಲ್ಲು ಉಳಿಪೆಟ್ಟ ಉತ್ತರವಿಲ್ಲವೇ, ಕಲ್ಲೆದೆಯಲೊಂದು ಭಾವ ಮೊಳೆವ ಕಲ್ಪನೆ ಸೂಕ್ಷ್ಮವೇ, ಮಲ್ಲೆಯ ಘಮ ಗಮಿಸಿಯೂ ಭಾಗ್ಯ ನಮ್ಮದಾಗಲಿಲ್ಲವೇ.
ಹೇಳಿ ಕೇಳಿ ಬಂದರೊಲವೇ ಲೆಕ್ಕಾಚಾರವಿಲ್ಲ ಅಲ್ಲವೇ, ಗಾಳಿಗಂಧ ಗಮಿಸುವಂತೆ ಆವರಿಸುವ ಲೋಕವೇ, ಪಾಳಿಗೊಳ್ಳುವ ಕನಸ ಭಾವಾಮೃತ ಮೊಗೆವಾಟವೇ. ನಮಸ್ಕಾರ.